ಭರತ್ ಭೂಷಣ್ ಉಗ್ರರ ಗುಂಡಿನ ದಾಳಿಗೆ ಬಲಿಯಾಗಿದ್ದಂತಹ ಕನ್ನಡಿಗ ಮೃತ ಭರತ್ ಭೂಷಣ್ ಕುಟುಂಬಕ್ಕೆ ಆರ್ಥಿಕ ನೆರವನ್ನ ನೀಡುವುದಕ್ಕೆ ಈಗ ಪ್ಲಾನ್ ಆಗ್ತಾ ಇದೆ. ಕುಟುಂಬಕ್ಕೆ ಆರ್ಥಿಕ ನೆರವು ನೀಡಿದಂತಹ ಎಂಇಐ ಸಂಸ್ಥೆ ಒಂದು ಲಕ್ಷ ಪರಿಹಾರವನ್ನ ಎಂಇಎ ಸಂಸ್ಥೆ ನೀಡಿದೆ. ಅಧ್ಯಕ್ಷ ಎಸ್ ಮನೋಹರ್ ಇದನ್ನ ಘೋಷಣೆ ಮಾಡಿದ್ದಾರೆ. ಒಂದು ಕಡೆ ಹಾಲು ತುಪ್ಪ ಆ ಒಂದು ಕಾರ್ಯ ನಡೀತಾ ಇದೆ, ಮತ್ತೊಂದು ಕಡೆ ಅವರಿಗೆ ಚೆಕ್ ಅನ್ನ ವಿತರಣೆ ಮಾಡ್ತಿರುವುದನ್ನ ಗಮನಿಸ್ತಾ ಇದ್ದೀವಿ. ಎಂಇಎ ಸಂಸ್ಥೆ ಒಂದು ಲಕ್ಷ ಪರಿಹಾರದ ಚೆಕ್ ಅನ್ನ ಅವರ ಪತ್ನಿ ಮತ್ತು ಮಗನಿಗೆ ನೀಡ್ತಿರುವಂತಹ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಒಂದು ಕಡೆ ರಾಕ್ಷಸರ ವಿರುದ್ಧ ಮಹಾ ಸಮರವನ್ನ ಸಾರಿದ ಭಾರತ, ಇದರ ಮಧ್ಯದಲ್ಲಿ ರಾಜಕಾರಣಿಗಳು ಕೊಡ್ತಿರುವಂತಹ ಹೇಳಿಕೆಗಳು, ಮತ್ತೊಂದು ಕಡೆ ಹಾಲು ತುಪ್ಪ ಆ ಒಂದು ಕಾರ್ಯ ಏನ್ ನಡೀತಾ ಇದೆ ಅದರ ಮಧ್ಯದಲ್ಲಿ ಪರಿಹಾರದ ಹಣವನ್ನ ಚೆಕ್ ಮುಖಾಂತರವಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಿರೋದನ್ನ ನೋಡ್ತಾ ಇದ್ದೀವಿ.
ನಮ್ಮ ಕನ್ನಡಿಗರಾದ ಭರತ್ ಭೂಷಣ್ ರವರ ಕುಟುಂಬಕ್ಕೆ ಇವತ್ತು ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ರಾಜ್ಯ ಸರ್ಕಾರದ ಇಂಧನ ಇಲಾಖೆ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ನಮ್ಮ ಎಂ ಎ ಸಂಸ್ಥೆಯಿಂದ ಇವತ್ತು ಒಂದು ಲಕ್ಷ ರೂಪಾಯಿ ಆರ್ಥಿಕ ನೆರವನ್ನು ನೀಡಿದ್ದೇವೆ. ಅವರ ಕುಟುಂಬಕ್ಕೆ ಆತ್ಮಸ್ಥೈರ್ಯ ತುಂಬುವಂತ ಒಂದು ಕಾರ್ಯವನ್ನು ಇವತ್ತು ನಮ್ಮೆಲ್ಲ ಅಧಿಕಾರಿಗಳು ಮಾಡಿದ್ದೇವೆ. ಬ ನಮ್ಮ ಭರತ್ ಭೂಷಣ್ ರವರ ಅಗಲಿಕೆ ಇವತ್ತು ಕನ್ನಡ ನಾಡಿಗೆ, ಕರ್ನಾಟಕಕ್ಕೆ ಅತ್ಯಂತ ನೋವನ್ನು ತಂದಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಇವತ್ತು ಕೋಟ್ಯಾಂತರ ಕನ್ನಡಿಗರು ಇವತ್ತು ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಕಾಶ್ಮೀರದಲ್ಲಿ ಅತ್ಯಂತ ಕಠಿಣ ಸಂದರ್ಭದಲ್ಲಿ ತನ್ನ ಮಗುವನ್ನ ಇವತ್ತು ಅತ್ಯಂತ ಸುರಕ್ಷಿತವಾಗಿ ಕರೆತಂದು ಆ ಮಗುವಿಗೆ ಒಂದು ದಾರಿ ದೀಪ ಆಗೋ ನಿಟ್ಟಿನಲ್ಲಿ ಇವತ್ತು ಅನೇಕ ಜನ ಇವತ್ತು ಸಹಾಯವನ್ನ ಮಾಡ್ತಾ ಇದ್ದಾರೆ. ಅವ್ರ ಕುಟುಂಬಕ್ಕೆ ಭಗವಂತ ಹೆಚ್ಚಿನ ಶಕ್ತಿಯನ್ನ ನೀಡಲಿ. ಇವತ್ತು ಭರತ್ ಭೂಷಣ್ ರವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ. ನಮ್ಮ ಕನ್ನಡಿಗರಾದ ಭರತ್ ಭೂಷಣ್ ರವರ ಕುಟುಂಬಕ್ಕೆ ಇವತ್ತು ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ರಾಜ್ಯ ಸರ್ಕಾರದ ಇಂಧನ ಇಲಾಖೆ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ನಮ್ಮ ಎಂ ಎ ಸಂಸ್ಥೆಯಿಂದ ಇವತ್ತು ಒಂದು ಲಕ್ಷ ರೂಪಾಯಿ ಆರ್ಥಿಕ ನೆರವನ್ನು ನೀಡಿದ್ದೇವೆ. ಅವರ ಕುಟುಂಬಕ್ಕೆ.
ಭರತ್ ಭೂಷಣ್ ಉಗ್ರರ ಗುಂಡಿನ ದಾಳಿಗೆ ಬಲಿಯಾಗಿದ್ದಂತಹ ಕನ್ನಡಿಗ ಮೃತ ಭರತ್ ಭೂಷಣ್ ಕುಟುಂಬಕ್ಕೆ ಆರ್ಥಿಕ ನೆರವನ್ನ ನೀಡುವುದಕ್ಕೆ ಈಗ ಪ್ಲಾನ್ ಆಗ್ತಾ ಇದೆ. ಕುಟುಂಬಕ್ಕೆ ಆರ್ಥಿಕ ನೆರವು ನೀಡಿದಂತಹ ಎಂಇಐ ಸಂಸ್ಥೆ ಒಂದು ಲಕ್ಷ ಪರಿಹಾರವನ್ನ ಎಂಇಎ ಸಂಸ್ಥೆ ನೀಡಿದೆ. ಅಧ್ಯಕ್ಷ ಎಸ್ ಮನೋಹರ್ ಇದನ್ನ ಘೋಷಣೆ ಮಾಡಿದ್ದಾರೆ. ಒಂದು ಕಡೆ ಹಾಲು ತುಪ್ಪ ಆ ಒಂದು ಕಾರ್ಯ ನಡೀತಾ ಇದೆ, ಮತ್ತೊಂದು ಕಡೆ ಅವರಿಗೆ ಚೆಕ್ ಅನ್ನ ವಿತರಣೆ ಮಾಡ್ತಿರುವುದನ್ನ ಗಮನಿಸ್ತಾ ಇದ್ದೀವಿ. ಎಂಇಎ ಸಂಸ್ಥೆ ಒಂದು ಲಕ್ಷ ಪರಿಹಾರದ ಚೆಕ್ ಅನ್ನ ಅವರ ಪತ್ನಿ ಮತ್ತು ಮಗನಿಗೆ ನೀಡ್ತಿರುವಂತಹ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ದೀವಿ.
ಒಂದು ಕಡೆ ರಾಕ್ಷಸರ ವಿರುದ್ಧ ಮಹಾ ಸಮರವನ್ನ ಸಾರಿದ ಭಾರತ, ಇದರ ಮಧ್ಯದಲ್ಲಿ ರಾಜಕಾರಣಿಗಳು ಕೊಡ್ತಿರುವಂತಹ ಹೇಳಿಕೆಗಳು, ಮತ್ತೊಂದು ಕಡೆ ಹಾಲು ತುಪ್ಪ ಆ ಒಂದು ಕಾರ್ಯ ಏನ್ ನಡೀತಾ ಇದೆ ಅದರ ಮಧ್ಯದಲ್ಲಿ ಪರಿಹಾರದ ಹಣವನ್ನ ಚೆಕ್ ಮುಖಾಂತರವಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಿರೋದನ್ನ ನೋಡ್ತಾ ಇದ್ದೀವಿ.
ನಮ್ಮ ಕನ್ನಡಿಗರಾದ ಭರತ್ ಭೂಷಣ್ ರವರ ಕುಟುಂಬಕ್ಕೆ ಇವತ್ತು ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ರಾಜ್ಯ ಸರ್ಕಾರದ ಇಂಧನ ಇಲಾಖೆ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ನಮ್ಮ ಎಂಇ ಸಂಸ್ಥೆಯಿಂದ ಇವತ್ತು ಒಂದು ಲಕ್ಷ ರೂಪಾಯಿ ಆರ್ಥಿಕ ನೆರವನ್ನು ನೀಡಿದ್ದೇವೆ. ಅವರ ಕುಟುಂಬಕ್ಕೆ ಆತ್ಮಸ್ಥೈರ್ಯ ತುಂಬುವಂತ ಒಂದು ಕಾರ್ಯವನ್ನು ಇವತ್ತು ನಮ್ಮೆಲ್ಲ ಅಧಿಕಾರಿಗಳು ಮಾಡಿದ್ದೇವೆ. ಬ ನಮ್ಮ ಭರತ್ ಭೂಷಣ್ ರವರ ಅಗಲಿಕೆ ಇವತ್ತು ಕನ್ನಡ ನಾಡಿಗೆ, ಕರ್ನಾಟಕಕ್ಕೆ ಅತ್ಯಂತ ನೋವನ್ನು ತಂದಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಇವತ್ತು ಕೋಟ್ಯಾಂತರ ಕನ್ನಡಿಗರು ಇವತ್ತು ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಕಾಶ್ಮೀರದಲ್ಲಿ ಅತ್ಯಂತ ಕಠಿಣ ಸಂದರ್ಭದಲ್ಲಿ ತನ್ನ ಮಗುವನ್ನ ಇವತ್ತು ಅತ್ಯಂತ ಸುರಕ್ಷಿತವಾಗಿ ಕರೆತಂದು ಆ ಮಗುವಿಗೆ ಒಂದು ದಾರಿ ದೀಪ ಆಗೋ ನಿಟ್ಟಿನಲ್ಲಿ ಇವತ್ತು ಅನೇಕ ಜನ ಇವತ್ತು ಸಹಾಯವನ್ನ ಮಾಡ್ತಾ ಇದ್ದಾರೆ. ಅವ್ರ ಕುಟುಂಬಕ್ಕೆ ಭಗವಂತ ಹೆಚ್ಚಿನ ಶಕ್ತಿಯನ್ನ ನೀಡಲಿ. ಇವತ್ತು ಭರತ್ ಭೂಷಣ್ ರವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ. ನಮ್ಮ ಕನ್ನಡಿಗರಾದ ಭರತ್ ಭೂಷಣ್ ರವರ ಕುಟುಂಬಕ್ಕೆ ಇವತ್ತು ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ರಾಜ್ಯ ಸರ್ಕಾರದ ಇಂಧನ ಇಲಾಖೆ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ನಮ್ಮ ಎಂಎ ಸಂಸ್ಥೆಯಿಂದ ಇವತ್ತು ಒಂದು ಲಕ್ಷ ರೂಪಾಯಿ ಆರ್ಥಿಕ ನೆರವನ್ನು ನೀಡಿದ್ದೇವೆ. ಅವರ ಕುಟುಂಬಕ್ಕೆ
ಭರತ್ ಭೂಷಣ್ ಉಗ್ರರ ಗುಂಡಿನ ದಾಳಿಗೆ ಬಲಿಯಾಗಿದ್ದಂತಹ ಕನ್ನಡಿಗ ಮೃತ ಭರತ್ ಭೂಷಣ್ ಕುಟುಂಬಕ್ಕೆ ಆರ್ಥಿಕ ನೆರವನ್ನ ನೀಡುವುದಕ್ಕೆ ಈಗ ಪ್ಲಾನ್ ಆಗ್ತಾ ಇದೆ. ಕುಟುಂಬಕ್ಕೆ ಆರ್ಥಿಕ ನೆರವು ನೀಡಿದಂತಹ ಎಂಇಐ ಸಂಸ್ಥೆ ಒಂದು ಲಕ್ಷ ಪರಿಹಾರವನ್ನ ಎಂಇಎ ಸಂಸ್ಥೆ ನೀಡಿದೆ. ಅಧ್ಯಕ್ಷ ಎಸ್ ಮನೋಹರ್ ಇದನ್ನ ಘೋಷಣೆ ಮಾಡಿದ್ದಾರೆ. ಒಂದು ಕಡೆ ಹಾಲು ತುಪ್ಪ ಆ ಒಂದು ಕಾರ್ಯ ನಡೀತಾ ಇದೆ, ಮತ್ತೊಂದು ಕಡೆ ಅವರಿಗೆ ಚೆಕ್ ಅನ್ನ ವಿತರಣೆ ಮಾಡ್ತಿರೋದನ್ನ ಗಮನಿಸ್ತಾ ಇದ್ದೀವಿ. ಎಂಇಎ ಸಂಸ್ಥೆ ಒಂದು ಲಕ್ಷ ಪರಿಹಾರದ ಚೆಕ್ ಅನ್ನ ಅವರ ಪತ್ನಿ ಮತ್ತು ಮಗನಿಗೆ ನೀಡ್ತಿರುವಂತಹ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಒಂದು ಕಡೆ ರಾಕ್ಷಸರ ವಿರುದ್ಧ ಮಹಾ ಸಮರವನ್ನ ಸಾರಿದ ಭಾರತ, ಇದರ ಮಧ್ಯದಲ್ಲಿ ರಾಜಕಾರಣಿಗಳು ಕೊಡ್ತಿರುವಂತಹ ಹೇಳಿಕೆಗಳು, ಮತ್ತೊಂದು ಕಡೆ ಹಾಲು ತುಪ್ಪ ಆ ಒಂದು ಕಾರ್ಯ ಏನ್ ನಡೀತಾ ಇದೆ ಅದರ ಮಧ್ಯದಲ್ಲಿ ಪರಿಹಾರದ ಹಣವನ್ನ ಚೆಕ್ ಮುಖಾಂತರವಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಿರೋದನ್ನ ನೋಡ್ತಾ ಇದ್ದೀವಿ.
ನಮ್ಮ ಕನ್ನಡಿಗರಾದ ಭರತ್ ಭೂಷಣ್ ರವರ ಕುಟುಂಬಕ್ಕೆ ಇವತ್ತು ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ರಾಜ್ಯ ಸರ್ಕಾರದ ಇಂಧನ ಇಲಾಖೆ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ನಮ್ಮ ಎಂಎ ಸಂಸ್ಥೆಯಿಂದ ಇವತ್ತು ಒಂದು ಲಕ್ಷ ರೂಪಾಯಿ ಆರ್ಥಿಕ ನೆರವನ್ನು ನೀಡಿದ್ದೇವೆ. ಅವರ ಕುಟುಂಬಕ್ಕೆ ಆತ್ಮಸ್ಥೈರ್ಯ ತುಂಬುವಂತ ಒಂದು ಕಾರ್ಯವನ್ನು ಇವತ್ತು ನಮ್ಮೆಲ್ಲ ಅಧಿಕಾರಿಗಳು ಮಾಡಿದ್ದೇವೆ. ಬ ನಮ್ಮ ಭರತ್ ಭೂಷಣ್ ರವರ ಅಗಲಿಕೆ ಇವತ್ತು ಕನ್ನಡ ನಾಡಿಗೆ, ಕರ್ನಾಟಕಕ್ಕೆ ಅತ್ಯಂತ ನೋವನ್ನು ತಂದಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಇವತ್ತು ಕೋಟ್ಯಾಂತರ ಕನ್ನಡಿಗರು ಇವತ್ತು ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಕಾಶ್ಮೀರದಲ್ಲಿ ಅತ್ಯಂತ ಕಠಿಣ ಸಂದರ್ಭದಲ್ಲಿ ತನ್ನ ಮಗುವನ್ನ ಇವತ್ತು ಅತ್ಯಂತ ಸುರಕ್ಷಿತವಾಗಿ ಕರೆತಂದು ಆ ಮಗುವಿಗೆ ಒಂದು ದಾರಿ ದೀಪ ಆಗೋ ನಿಟ್ಟಿನಲ್ಲಿ ಇವತ್ತು ಅನೇಕ ಜನ ಇವತ್ತು ಸಹಾಯವನ್ನ ಮಾಡ್ತಾ ಇದ್ದಾರೆ. ಅವ್ರ ಕುಟುಂಬಕ್ಕೆ ಭಗವಂತ ಹೆಚ್ಚಿನ ಶಕ್ತಿಯನ್ನ ನೀಡಲಿ. ಇವತ್ತು ಭರತ್ ಭೂಷಣ್ ರವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ. ನಮ್ಮ ಕನ್ನಡಿಗರಾದ ಭರತ್ ಭೂಷಣ್ ರವರ ಕುಟುಂಬಕ್ಕೆ ಇವತ್ತು ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ರಾಜ್ಯ ಸರ್ಕಾರದ ಇಂಧನ ಇಲಾಖೆ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ನಮ್ಮ ಎಂ ಎ ಸಂಸ್ಥೆಯಿಂದ ಇವತ್ತು ಒಂದು ಲಕ್ಷ ರೂಪಾಯಿ ಆರ್ಥಿಕ ನೆರವನ್ನು ನೀಡಿದ್ದೇವೆ. ಅವರ ಕುಟುಂಬಕ್ಕೆ
ಭರತ್ ಭೂಷಣ್ ಉಗ್ರರ ಗುಂಡಿನ ದಾಳಿಗೆ ಬಲಿಯಾಗಿದ್ದಂತಹ ಕನ್ನಡಿಗ ಮೃತ ಭರತ್ ಭೂಷಣ್ ಕುಟುಂಬಕ್ಕೆ ಆರ್ಥಿಕ ನೆರವನ್ನ ನೀಡುವುದಕ್ಕೆ ಈಗ ಪ್ಲಾನ್ ಆಗ್ತಾ ಇದೆ. ಕುಟುಂಬಕ್ಕೆ ಆರ್ಥಿಕ ನೆರವು ನೀಡಿದಂತಹ ಎಂಇಐ ಸಂಸ್ಥೆ ಒಂದು ಲಕ್ಷ ಪರಿಹಾರವನ್ನ ಎಂಇಎ ಸಂಸ್ಥೆ ನೀಡಿದೆ. ಅಧ್ಯಕ್ಷ ಎಸ್ ಮನೋಹರ್ ಇದನ್ನ ಘೋಷಣೆ ಮಾಡಿದ್ದಾರೆ. ಒಂದು ಕಡೆ ಹಾಲು ತುಪ್ಪ ಆ ಒಂದು ಕಾರ್ಯ ನಡೀತಾ ಇದೆ, ಮತ್ತೊಂದು ಕಡೆ ಅವರಿಗೆ ಚೆಕ್ ಅನ್ನ ವಿತರಣೆ ಮಾಡ್ತಿರೋದನ್ನ ಗಮನಿಸ್ತಾ ಇದ್ದೀವಿ. ಎಂಇಎ ಸಂಸ್ಥೆ ಒಂದು ಲಕ್ಷ ಪರಿಹಾರದ ಚೆಕ್ ಅನ್ನ ಅವರ ಪತ್ನಿ ಮತ್ತು ಮಗನಿಗೆ ನೀಡ್ತಿರುವಂತಹ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಒಂದು ಕಡೆ ರಾಕ್ಷಸರ ವಿರುದ್ಧ ಮಹಾ ಸಮರವನ್ನ ಸಾರಿದ ಭಾರತ, ಇದರ ಮಧ್ಯದಲ್ಲಿ ರಾಜಕಾರಣಿಗಳು ಕೊಡ್ತಿರುವಂತಹ ಹೇಳಿಕೆಗಳು, ಮತ್ತೊಂದು ಕಡೆ ಹಾಲು ತುಪ್ಪ ಆ ಒಂದು ಕಾರ್ಯ ಏನ್ ನಡೀತಾ ಇದೆ ಅದರ ಮಧ್ಯದಲ್ಲಿ ಪರಿಹಾರದ ಹಣವನ್ನ ಚೆಕ್ ಮುಖಾಂತರವಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಿರೋದನ್ನ ನೋಡ್ತಾ ಇದ್ದೀವಿ.
ನಮ್ಮ ಕನ್ನಡಿಗರಾದ ಭರತ್ ಭೂಷಣ್ ರವರ ಕುಟುಂಬಕ್ಕೆ ಇವತ್ತು ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ರಾಜ್ಯ ಸರ್ಕಾರದ ಇಂಧನ ಇಲಾಖೆ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ನಮ್ಮ ಎಂ ಎ ಸಂಸ್ಥೆಯಿಂದ ಇವತ್ತು ಒಂದು ಲಕ್ಷ ರೂಪಾಯಿ ಆರ್ಥಿಕ ನೆರವನ್ನು ನೀಡಿದ್ದೇವೆ. ಅವರ ಕುಟುಂಬಕ್ಕೆ ಆತ್ಮಸ್ಥೈರ್ಯ ತುಂಬುವಂತ ಒಂದು ಕಾರ್ಯವನ್ನು ಇವತ್ತು ನಮ್ಮೆಲ್ಲ ಅಧಿಕಾರಿಗಳು ಮಾಡಿದ್ದೇವೆ. ಬ ನಮ್ಮ ಭರತ್ ಭೂಷಣ್ ರವರ ಅಗಲಿಕೆ ಇವತ್ತು ಕನ್ನಡ ನಾಡಿಗೆ, ಕರ್ನಾಟಕಕ್ಕೆ ಅತ್ಯಂತ ನೋವನ್ನು ತಂದಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಇವತ್ತು ಕೋಟ್ಯಾಂತರ ಕನ್ನಡಿಗರು ಇವತ್ತು ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಕಾಶ್ಮೀರದಲ್ಲಿ ಅತ್ಯಂತ ಕಠಿಣ ಸಂದರ್ಭದಲ್ಲಿ ತನ್ನ ಮಗುವನ್ನ ಇವತ್ತು ಅತ್ಯಂತ ಸುರಕ್ಷಿತವಾಗಿ ಕರೆತಂದು ಆ ಮಗುವಿಗೆ ಒಂದು ದಾರಿ ದೀಪ ಆಗೋ ನಿಟ್ಟಿನಲ್ಲಿ ಇವತ್ತು ಅನೇಕ ಜನ ಇವತ್ತು ಸಹಾಯವನ್ನ ಮಾಡ್ತಾ ಇದ್ದಾರೆ. ಅವ್ರ ಕುಟುಂಬಕ್ಕೆ ಭಗವಂತ ಹೆಚ್ಚಿನ ಶಕ್ತಿಯನ್ನ ನೀಡಲಿ. ಇವತ್ತು ಭರತ್ ಭೂಷಣ್ ರವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ. ನಮ್ಮ ಕನ್ನಡಿಗರಾದ ಭರತ್ ಭೂಷಣ್ ರವರ ಕುಟುಂಬಕ್ಕೆ ಇವತ್ತು ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ರಾಜ್ಯ ಸರ್ಕಾರದ ಇಂಧನ ಇಲಾಖೆ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ನಮ್ಮ ಎಂ ಎ ಸಂಸ್ಥೆಯಿಂದ ಇವತ್ತು ಒಂದು ಲಕ್ಷ ರೂಪಾಯಿ ಆರ್ಥಿಕ ನೆರವನ್ನು ನೀಡಿದ್ದೇವೆ. ಅವರ ಕುಟುಂಬಕ್ಕೆ
ಭರತ್ ಭೂಷಣ್ ಉಗ್ರರ ಗುಂಡಿನ ದಾಳಿಗೆ ಬಲಿಯಾಗಿದ್ದಂತಹ ಕನ್ನಡಿಗ ಮೃತ ಭರತ್ ಭೂಷಣ್ ಕುಟುಂಬಕ್ಕೆ ಆರ್ಥಿಕ ನೆರವನ್ನ ನೀಡುವುದಕ್ಕೆ ಈಗ ಪ್ಲಾನ್ ಆಗ್ತಾ ಇದೆ. ಕುಟುಂಬಕ್ಕೆ ಆರ್ಥಿಕ ನೆರವು ನೀಡಿದಂತಹ ಎಂಇಐ ಸಂಸ್ಥೆ ಒಂದು ಲಕ್ಷ ಪರಿಹಾರವನ್ನ ಎಂಇಎ ಸಂಸ್ಥೆ ನೀಡಿದೆ. ಅಧ್ಯಕ್ಷ ಎಸ್ ಮನೋಹರ್ ಇದನ್ನ ಘೋಷಣೆ ಮಾಡಿದ್ದಾರೆ. ಒಂದು ಕಡೆ ಹಾಲು ತುಪ್ಪ ಆ ಒಂದು ಕಾರ್ಯ ನಡೀತಾ ಇದೆ, ಮತ್ತೊಂದು ಕಡೆ ಅವರಿಗೆ ಚೆಕ್ ಅನ್ನ ವಿತರಣೆ ಮಾಡ್ತಿರೋದನ್ನ ಗಮನಿಸ್ತಾ ಇದ್ದೀವಿ. ಎಂಇಎ ಸಂಸ್ಥೆ ಒಂದು ಲಕ್ಷ ಪರಿಹಾರದ ಚೆಕ್ ಅನ್ನ ಅವರ ಪತ್ನಿ ಮತ್ತು ಮಗನಿಗೆ ನೀಡ್ತಿರುವಂತಹ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಒಂದು ಕಡೆ ರಾಕ್ಷಸರ ವಿರುದ್ಧ ಮಹಾ ಸಮರವನ್ನ ಸಾರಿದ ಭಾರತ, ಇದರ ಮಧ್ಯದಲ್ಲಿ ರಾಜಕಾರಣಿಗಳು ಕೊಡ್ತಿರುವಂತಹ ಹೇಳಿಕೆಗಳು, ಮತ್ತೊಂದು ಕಡೆ ಹಾಲು ತುಪ್ಪ ಆ ಒಂದು ಕಾರ್ಯ ಏನ್ ನಡೀತಾ ಇದೆ ಅದರ ಮಧ್ಯದಲ್ಲಿ ಪರಿಹಾರದ ಹಣವನ್ನ ಚೆಕ್ ಮುಖಾಂತರವಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಿರೋದನ್ನ ನೋಡ್ತಾ ಇದ್ದೀವಿ.
ನಮ್ಮ ಕನ್ನಡಿಗರ.